Hi friends, welcome back. Friends, ಇವತ್ತು ನಾನು ಬೆಳಿಗ್ಗೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಅದಾದಮೇಲೆ ಪ್ರಸಾದಕ್ಕೆಲ್ಲ ಭಟ್ರು ಬಂದಿದ್ರು. ಸೊ ಅವರೆಲ್ಲ ರೆಡಿ ಮಾಡಿ ಹೋದರು. ನಾನು ಅದು ಗಜ್ಜಿ ಬಿಜಿಲಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ, ವಿನಯ್, ದಿಲೀಪ್ ಕೂಡ ರೆಡಿಯಾಗಿದ್ದಾನೆ ಖುಷಿ ಖುಷಿಯಾಗಿ ನಗದ್ ನೋಡು. ಸೊ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಮತ್ತು ಇನ್ನೇನಿದೆ, ಸೊ ನಮ್ಮ ಅತ್ತೆನೂ ಸಖತ್ತಾಗಿ ರೆಡಿಯಾಗಿದ್ದಾರೆ ಇವತ್ತು, ಚೆನ್ನಾಗಿ ಕಾಣ್ತಿದ್ದಾರೆ. ಸೊ ನಾನು ನಮ್ಮ ಅತ್ತೆ ಬಂದು ಯೆಲ್ಲೋ ಇಶ್ ಇವತ್ತು, ಮೆಂತ್ಯ ಕಲರ್ ಮೆಂತ್ಯ ಕಲರ್.
ಎಲ್ಲಾರ್ಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಎಲ್ಲಾರ ಮನೇಲೂ ಚೆನ್ನಾಗಿ ಮಾಡಿದ್ರ ಹಬ್ಬ, ಖುಷಿ ಖುಷಿಯಾಗಿ ಮಾಡಿ, ಚೆನ್ನಾಗಿ ಮಾಡಿ ಹಬ್ಬನ. ಆಮೇಲೆ ಇನ್ನೇನು ಮಾತಾಡೋದು?
ಏನೇನಿಲ್ಲ, ನಾನು ಸ್ವಲ್ಪ ಜಡೆ ಹಾಕೊಂಡಿದ್ದೀನಿ, ಎಲ್ಲ ಬಿಚ್ಚೋಗ್ತಿದೆ. ಆದ್ರೆ ನಾವು ಅತ್ತೆ ಜಡೆ ಹಾಕೊ ಬಂದರೆ ಸಹಜವಾಗಿ ನಾನು ಜಡೆ ಹಾಕಲ್ಲ, ನಾನು ಜಡೆ ಹಾಕೊ ಬಂದರೆ
ನಕ್ಕೊಲ್ ಅದೇನಾಗೈತೆ, ಕಟಿಂಗ್ ಮಾಡ್ಸವಳೆ ಎಲ್ಲಾನು, ಅದು ಪುಟ್ ಪುಡ್ ಪುಡಿ ಥರ ಬಂದಿದೆ.
ಅದು ಸ್ವಲ್ಪ ಬಂದ್ಬಿಟ್ಟಿದೆ.
ನಾನು ಇದೇನು ಜಡೆ ಅಂತ ಕೇಳ್ತಾ ಇದ್ದೀನಿ.
ಏನು ಮಾಡೋದು, ಅವ್ರು ಏನು ಜಡೆ ಅಂತ ಕೇಳಿಲ್ಲ, ಏಕ್ದಮ್ ನಾನು ಬಂದ ತಕ್ಷಣ ನಗಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ಅವ್ರು ನಗದ್ ನೋಡಿದ್ರೆ ನಂಗೂ ನಗ ಬಂದ್ಬಿಡುತ್ತೆ.
ಒಟ್ಟಲ್ಲ ನಗ್ಬಾರ್ದು ಇವಳಿಗೆ, ನಕ್ಬಿಟ್ರೆ ಏನೋ ಐತೆ ಅಂತ.
ಹಾಂ, ನಂಗಂಗ ನನ್ನನ್ನು ಆಡ್ಕೊಂಡು ನಗಬಾರ್ದು, ಆಡ್ಕೊಳಲ್ಲ ಅವರು, ಸುಮ್ಮನೆ ನಗ್ತಾರ. ಅದಕ್ಕೆ ಆವಾಗ ಗೊತ್ತಾಗ್ಬಿಡುತ್ತೆ ನಗ್ತಿದ್ದಾನೆ. ದಿಲೀಪ್ ಬಾಯ್ಲಿ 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 ದಿಲೀಪ್ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಹ್ಯಾಪಿ ಗೌರಿ ಗಣೇಶ ಅನ್ನು.
ನಾನು
ಹ್ಯಾಪಿ ಗೌರಿ ಗಣೇಶ.
ಓ ದಿಲೀಪ್ ಸಖತ್ತಾಗಿ ರೆಡಿ ಆಗಿದೆ.
ಎಲ್ಲಾರು ಚೆನ್ನಾಗಿ ಮಾಡಿದ್ರ ಹಬ್ಬ ಅನ್ನು, ಎಲ್ಲಾರು ಚೆನ್ನಾಗಿ ಮಾಡಿದ್ರ ಹಬ್ಬ ಅನ್ನು.
ಹ್ಞೂ ಹ್ಞೂ ಸೊ ಫೈನಲಿ ಯಾಕೋ ಜಡೆ ನಂಗೆ ಕುತ್ಕೊಳ್ತಿಲ್ಲ, ಬಿಚ್ಚಿಬಿಡ್ತೀನಿ. ಜಡೆ ಕುತ್ಕೊಳ್ಳುತ್ತೆ ಅಂದ್ಕೊಂಡೆ, ಬಟ್ ಕುತ್ಕೊಳ್ತಾ ಇಲ್ಲ. ಸೊ ಜಡೆ ಬಿಟ್ಟರೆ ಹಿಂಗಿರ್ತೀನಿ. ಸೊ ವಿನಯ್ ಮತ್ತು ನಮ್ಮ ಅತ್ತೆ ಪ್ರಸಾದನ ಹೊರ್ಗಿಡಕ್ಕೆ ಹೋದರು ಕಾರ್ ಗಿಡಕ್ಕೆ. So time six o'clock ಆಗಿದೆ, ಸಿಕ್ಸ್ ಥರ್ಟಿಗೆ ಪೂಜೆ. ಮತ್ತು ಏನಂದರೆ ನನ್ನ ನಾನು ಬೇಗ ಸ್ವೆಟ್ ಆಗೋದು ಜಾಸ್ತಿ, ಸ್ವಲ್ಪ ಮೂಗ್ ಮೇಲೆ ಕೋಪ ಯಾರಿಗಿರುತ್ತೋ ಅವ್ರು ಬೇಗ ಸ್ವೆಟ್ ಆಗ್ತಾರಂತೆ ಮೂಗ್ ಮೇಲೆ. ಎಷ್ಟು ಸತ್ಯನೋ ಎಷ್ಟು ನಿಜ ಗೊತ್ತಿಲ್ಲ, ಬಟ್ ನಂಗೆ ತುಂಬ ಮೂಗ್ ಮೇಲಂತೂ ಸಖತ್ ಸ್ವೆಟ್ ಆಗ್ತೀನಿ ಜಾಗದಲ್ಲಿ.
ನಾವು ಮನೆಯಲ್ಲೇ ಭಟ್ರನ್ನ ಕರೆಸಿ ಪ್ರಸಾದನ ಮಾಡಿದ್ವಿ. ಒಂದು ಇಪ್ಪತ್ತೈದು ಕೆ ಜಿ ಆಗುವಷ್ಟು ರಾತ್ರಿನೇ ನಾವು ಚೆನ್ನಾಗಿ ಕಾಳನ್ನ ನೆನೆಸಿದ್ದೆ. ಅದನ್ನು ನಾವು ಭಟ್ರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಅದ್ರ ಜೊತೆಗೆ ನಾವು ಸೇರಿಕೊಂಡು ಆ ಪ್ರಸಾದನ ತೊಗೊಂಡ್ವಿ. ಸೊ ಎಲ್ಲ ರೆಡಿ ಆದಮೇಲೆ ಪ್ರಸಾದನ ಎಲ್ಲ ಎತ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋದ್ಮೇಲೆ ಪೂಜೆ ಎಲ್ಲ ಮಾಡಿಕೊಟ್ಟು ಐನೂರು ಪ್ರಸಾದ ಎಲ್ಲ ಹಂಚಿದಾಯಿತು. ಅದ್ರ ನೆಕ್ಸ್ಟ್ ಡೇ ಇಲ್ಲಿ ನಮ್ಮ ಮನೆ ಹತ್ರ ಗಣೇಶನ ಬಿಡ್ತಿದ್ರು. ಅದರದ್ದೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಹುಡುಗರಿಗೆ ಗಣೇಶ ಹಬ್ಬ ಬಂದರೆ ತುಂಬಾ ಖುಷಿ, ಜೋಶು, ಡ್ಯಾನ್ಸ್ ಎಲ್ಲ. ಬಟ್ ಈಗ ಇವಾಗ ಏನಾಗಿದೆ ಅಂತ ಅಂದರೆ ಹುಡುಗಿಯರು ಕೂಡ ಡ್ಯಾನ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಗಣೇಶನ ಮುಂದೆ. ಅಂದರೆ ತುಂಬಾ ಎಂಜಾಯ್ ಮಾಡ್ತಾರೆ ಗಣೇಶನ ನಗ್ನಗ್ತಾ ಕಳಿಸೋ ರೀತಿಯಲ್ಲೆಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಕೆಲವೊಂದು ಅಂದರೆ ಕೇರಳ ಡ್ಯಾನ್ಸಸ್ ಎಲ್ಲ ಬಂದಿದ್ದರು. ಮತ್ತು ಈ ಥರ ದೇವ್ರುಗಳದ್ದು ಅಲಂಕಾರ ಕೂಡ ಬಂದಿತ್ತು. ಮತ್ತು ಇಲ್ಲಿ ಗಣೇಶನಿಗೆ ಒಂದು ಹೂಗೆ ಹಾಕೋಣ ಅಂತ ಹೇಳಿ ನಾನು ನಮ್ಮತ್ತೆ ಮನೇಲಿ ಸ್ವಲ್ಪ ಹೂಗಳೆಲ್ಲ ಇತ್ತು, ಅದನ್ನೆಲ್ಲ ರೆಡಿ ಮಾಡಿ ನಾವು ಇಟ್ಕೊಂಡಿದ್ವಿ. ಗಣೇಶ ಬಂದರೆ ಹಾಕೋಣ ಅಂತ ಹೇಳಿ. ದಿಲೀಪ್ ವಿಡಿಯೋ ನೋಡ್ತಾ ಇದ್ದ, ವಿಡಿಯೋ ಆಗ್ತಿದೆಯಾ ಏನು ಅಂತ ಹೇಳಿ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಿದ್ದ.
ತುಂಬಾ ಖುಷಿ ಆಯಿತು ನಮಗೆ. ಈ ಗಣೇಶ ಏನಂದರೆ ಅವರು ನಂಗೆ ಇದು ಗೊತ್ತಿಲ್ಲ, ಏನೋ ಜೆ ಸಿ ಬಿನ ಕ್ರೇನ್ ಏನೂ ಗೊತ್ತಿಲ್ಲ ನನಗೆ. ಬಟ್ ಏನಂದರೆ ಇದು ಮನೆ ಹತ್ರ ಬಂದು ಗಣೇಶ ಮೇಲ್ ಬರುತ್ತೆ. ಸೊ ನಾವು ಇಲ್ಲೇ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡೆ ಹೂವನ್ನ ಹಾಕ್ಬೋದು. ಸೊ ಇದೊಂದು ಪುಷ್ಪಾರ್ಚನೆ ಮಾಡೋಣ ಗಣಪತಿಗೆ, ಕೈ ಮುಗ್ದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮಾಡಿದ್ವಿ. ಸೊ ತುಂಬಾ ಖುಷಿ ಆಯಿತು. ನಾನು ಮತ್ತೆ ಎಷ್ಟು ಹೂಗಳಿತ್ತು ಅದನ್ನೆಲ್ಲ ಮಾಡಿ ಹಾಕಿದ್ವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತಲೇ ಹೇಳ್ಬೋದು. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಬ್ರು ಹೇಳ್ತಿರ್ತೀರಾ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಎಲ್ಲ ಹೇಳಿ. ಸೊ ಖಂಡಿತವಾಗ್ಲೂ ಮಾಡ್ತೀನಿ ನಾನು ಡೈಲಿ ವ್ಲಾಗ್ಸ್ನ. ಆಲ್ಮೋಸ್ಟ್ ಮನೇಲಿರೋದು ಕಡಿಮೆ ಈ ನಡುವೆ. ಸೊ ಹಾಗಾಗಿ ವೀಡಿಯೋಸ್ಗಳನ್ನ ಮಾಡೋಕ್ಕಾಗ್ತಿಲ್ಲ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾನು ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಿಲ್ಲ, ಏನು ರೀಸನು ಅಂತ. ಅಂದರೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಬಿಸ್ನೆಸ್ ಬಗ್ಗೆ ವಿತ್ ನಂಬರಲ್ಲೇ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ಇಷ್ಟ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋನ ನೀವು ತಪ್ಪದೇ ನಾನು ಅಪ್ಲೋಡ್ ಮಾಡಿದಾಗ ನೋಡಿ. ಸೊ ನಮ್ಮ ಏರಿಯಾ ಗಣಪತಿ ಇಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ತುಂಬಾ ಖುಷಿ ಆಯಿತು. ಸೊ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. Thank you so much for your support.